ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ನಗರದ ಚಂದ್ರಬಂಡ ರಸ್ತೆಗೆ ಹೊಂದಿಕೊಂಡಿರುವ ಹಳೆ ಆಶ್ರಯ ಕಾಲೋನಿ ಸರ್ವೆ ನಂಬರ್ 572, 573 ಮತ್ತು 574 ಈ ಮೂರು ಸರ್ವೆ ನಂಬರ್ಗಳಲ್ಲಿ ನಾವುಗಳು ಸುಮಾರು 600 ಕುಟುಂಬಗಳು 2500 ಜನಸಂಖ್ಯೆ ವಾಸವಾಗಿದ್ದು, ನಮಗೆ ಹಕ್ಕುಪತ್ರ ಕೊಡಬೇಕು ಎಂದು ಆಶ್ರಯ ಕಾಲೋನಿಯ ನಿವಾಸಿಗಳು ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಸೋಮವಾರ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ರಾಯಚೂರು ನಗರಸಭೆ ಆಶ್ರಯ ಕಮಿಟಿಯಿಂದ 1991-92ನೇ ಸಾಲಿನಲ್ಲಿ ರಾಯಚೂರು ನಗರದ ಚಂದ್ರಬಂಡ ರಸ್ತೆಗೆ ಹೊಂದಿಕೊಂಡಿರುವ ಹಳೆ ಆಶ್ರಯ ಕಾಲೋನಿ ಸರ್ವೆ ನಂಬರ್ 572, 573 ಮತ್ತು 574 ಈ ಮೂರು ಸರ್ವೆ ನಂಬರ್ಗಳಲ್ಲಿ 215 ಆಶ್ರಯ ಮನೆಗಳು ಮತ್ತು 299 ನಿವೇಶನಗಳು ಒಟ್ಟು 511 ಇದ್ದು, ಈ ಆಶ್ರಯ ಮನೆಗಳ ಹಕ್ಕುಪತ್ರಗಳನ್ನು ಮನೆಗಳು ಇದ್ದಂತೆ ಶ್ರೀಮಂತರಿಗೆ ಹಂಚಿಕೆಯಾಗಿರುತ್ತವೆ. ಆದ್ದರಿಂದ ಅವರುಗಳು ಆಶ್ರಯ ಮನೆಗಳಲ್ಲಿ ಬಂದು ವಾಸವಾಗಿರುವುದಿಲ್ಲ. ಕೆಲವು ವರ್ಷಗಳ ನಂತರ ಆ ಮನೆಗಳಿಗೆ ಕಳ್ಳರ ಕಾಟ ಹೆಚ್ಚಾಗಿದ್ದು, ಮನೆ ಬಾಗಿಲು, ಕಿಟಕಿಗಳು, ಏಳೆಗಳನ್ನು ಕಳ್ಳತನ ಮಾಡಿ ಮನೆಗಳನ್ನು ಹಾಳು ಮಾಡಿರುತ್ತಾರೆ. ಆ ಹಾಳು ಮಾಡಿದ ಮನೆಗಳನ್ನು ಆಸರೆ ಇಲ್ಲದೆ, ಬಾಡಿಗೆ ಕಟ್ಟದೆ ಇರುವಂತ ಬಡ ಕುಟುಂಬಗಳಾದ ನಾವುಗಳು ಅಳಿದುಳಿದ ಮನೆಗಳನ್ನು ದುರಸ್ತಿ ಮಾಡಿಕೊಂಡು ಸುಮಾರು 25 ವರ್ಷಗಳಿಂದ ಯಾವುದೇ ಸೌಲಭ್ಯ ಅಂದರೆ ನೀರು, ಚರಂಡಿ, ವಿದ್ಯುತ್, ರಸ್ತೆ ಇವೆಲ್ಲವೂ ಇಲ್ಲದೆ ಬೇಲಿ ಬೆಳೆದಂತ ಮನೆಗಳಲ್ಲಿ ಹಾವು, ಚೇಳು, ಹುಳ, ಉಪ್ಪಡಿಗಳ ಇವುಗಳಿಂದ ಕಡಿಸಿಕೊಂಡು ಹಲವಾರು ಬಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡಿರುವುದು ಉಂಟು. 2013-14ನೇ ಸಾಲಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು ವೇಳೆ ವಾಸವಿರುವ ಕುಟುಂಬಗಳು ಅರ್ಹರಾಗಿದ್ದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಸಭೆ ಮತ್ತು ನಗರ ಪ್ರದೇಶದಲ್ಲಿ ಆಶ್ರಯ ಸಮಿತಿಯಲ್ಲಿ ಮಂಡಿಸಿ ಮೂಲ ಫಲಾನುಭವಿಗಳಿಗೆ ಮಾಡಲಾದ ಹಂಚಿಕೆ ಮತ್ತು ಹಕ್ಕುಪತ್ರಗಳನ್ನು ರದ್ದುಗೊಳಿಸಿ ಆಶ್ರಯ ಸಮಿತಿ ಮೂಲಕ ಹೊಸದಾಗಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ನೀಡುವುದು ಎಂದು ತಿಳಿಸಲಾಗಿತ್ತು. ದಿನಾಂಕ 19/8/2015ರಂದು ನಗರದ ಆಶ್ರಯ ಸಮಿತಿ ರಾಯಚೂರುರವರು ಅಧ್ಯಕ್ಷತೆಯಲ್ಲಿ ದಿನಾಂಕ 29/1/2015ರಂದು ನಗರಸಭೆಯ ನಡವಳಿಯ ಪ್ರಕಾರ ಆಶ್ರಯ ಬಡಾವಣೆಯ ಸರ್ವೆ ನಂಬರ್ 572, 573, 574 ಹಾಗೂ 581ರಲ್ಲಿ ಈ ಹಿಂದೆ 1991-92 ಹಾಗೂ 1993-94ರಲ್ಲಿ ಹಂಚಿಕೆ ಮಾಡಿದ ಮನೆ ಹಾಗೂ ನಿವೇಶನಗಳ ಹಂಚಿಕೆ ರದ್ದುಪಡಿಸಿ ಸದ್ಯ ಅನಧಿಕೃತವಾಗಿ ವಾಸಿಸುತ್ತಿರುವವರಿಗೆ ಮರು ಹಂಚಿಕೆ ಮಾಡಲು ನಿರ್ಣಯಿಸಿ ನಿಗಮಕ್ಕೆ ಪ್ರಸ್ತಾವನೆ ಸಲ್ಲಿಸಿರುವ ಪ್ರತಿ ಲಗತ್ತಿಸಿದೆ. ಹಾಗೂ ವಾರ್ಡಿನ ಹಿಂದಿನ ನಗರಸಭೆ ಸದಸ್ಯರಾದ ಸೈಯದ್ ನೂರುದ್ದೀನ್ ಖುಸೇನಿ ಅವರ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ನಾವು ವಾಸಿಸುತ್ತಿರುವ ಮನೆಗಳಿಗೆ ವಿದ್ಯುತ್ ಮೀಟರ್ ಅಳವಡಿಸಲು ಆಕ್ಷೇಪಣೆ ರಹಿತ ಪ್ರಮಾಣ ಪತ್ರವನ್ನು ನೀಡಿದ ನಂತರ ವಿದ್ಯುತ್ ಮೀಟರ್ ಅಳವಡಿಸಿಕೊಂಡು 10 ವರ್ಷಗಳಿಂದ ವಿದ್ಯುತ್ ಬಿಲ್ ಕಟ್ಟುತ್ತಾ ಬಂದಿದ್ದೇವೆ. ನಾವು ವಾಸಿಸುತ್ತಿರುವ ಮನೆಗಳ ನಂಬರ್ ಮೇಲೆ ಆಧಾರ್ ಕಾರ್ಡ್, ಚುನಾವಣೆ ಗುರುತಿನ ಚೀಟಿ, ಪಡಿತರ ಚೀಟಿಗಳನ್ನು ಪಡೆದುಕೊಂಡು ನಗರಸಭೆ, ವಿಧಾನಸಭೆ, ಲೋಕಸಭೆಗಳಲ್ಲಿ ಮತ ಚಲಾಯಿಸಿದ್ದೇವೆ. ಹೋರಾಟದ ಮೂಲಕ ಕುಡಿಯುವ ನೀರು, ವಿದ್ಯುತ್, ರಸ್ತೆ, ಚರಂಡಿ ಇವುಗಳ ವ್ಯವಸ್ಥೆ ಅರ್ಧಂಬರ್ಧ ಮಾಡಿಕೊಂಡಿದ್ದೇವೆ. ಆದರೆ ನಮಗೆ ಹಕ್ಕುಪತ್ರಗಳು ನಮಗಿನ್ನೂ ಸಿಕ್ಕಿಲ್ಲ. ನಾವು ವಾಸಿಸುತ್ತಿರುವ ಆಶ್ರಯ ಬಡಾವಣೆಯಲ್ಲಿ ಎಲ್ಲಾ ಸೌಲಭ್ಯಗಳು ಇರುವುದನ್ನು ನೋಡಿಕೊಂಡು 1991-92ನೇ ಸಾಲಿನಲ್ಲಿ ಹಕ್ಕುಪತ್ರ ಪಡೆದುಕೊಂಡವರು ನಮ್ಮ ಮನೆಗಳಿಗೆ ಬಂದು ಈ ಮನೆಗಳು ನಮ್ಮದಾಗಿರುತ್ತವೆ, ನಮ್ಮ ಹೆಸರಿನಲ್ಲಿ ಹಕ್ಕುಪತ್ರಗಳು ಇರುತ್ತವೆ, ನೀವು ಖಾಲಿ ಮಾಡಿರಿ ಎಂದು ದೌರ್ಜನ್ಯ, ದಬ್ಬಾಳಿಕೆ, ಗೂಂಡಾಗಿರಿ, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ಮೇಲೆ, ವಯೋವೃದ್ಧರ ಮೇಲೆ, ಮಕ್ಕಳ ಮೇಲೆ ಹೊಡೆಬಡೆ ಮಾಡುತ್ತಿದ್ದಾರೆ. ನಮ್ಮನ್ನು ಮನೆಯಿಂದ ಹೊರಹಾಕಲು ಪೊಲೀಸರೊಂದಿಗೆ ಬಂದು ನಮ್ಮನ್ನು ಉಗ್ರರಂತೆ, ಕಳ್ಳರಂತೆ ನೋಡುತ್ತಾ ನಮ್ಮ ಮನೆಗಳನ್ನು ಖಾಲಿ ಮಾಡಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. ಆದುದರಿಂದ ದಯಾಳುಗಳಾದ ತಾವುಗಳು ಈ ನಮ್ಮ ಮನವಿಯನ್ನು ಪರಿಗಣಿಸಿ ನಾವುಗಳು ವಾಸಿಸುತ್ತಿರುವ ಹಳೆ ಆಶ್ರಯ ಮನೆಗಳಿಗೆ ಯಾವುದೇ ತೊಂದರೆಯಾಗದಂತೆ ನಮಗೆ ನೆಮ್ಮದಿಯಿಂದ ವಾಸಿಸಲು ಹಕ್ಕುಪತ್ರಗಳನ್ನು ನೀಡಬೇಕು ಎಂದು ಮನವಿಯಲ್ಲಿ ಕೇಳಿಕೊಂಡಿದ್ದಾರೆ.
ಬಡ ಜನ ಅಲ್ಲಿ ನಿರ್ಗತಿಕರು, ಯಾರಿಗೆ ಬಡವರಿಗೆ ನಿಜವಾದಂಥ ಬಡವರು ಯಾರಿಗೆ ಇಲ್ಲ ಅವರು ಹೋಗಿ ಅಲ್ಲಿ ಬೇಲಿ ಹಾವು ಕಚ್ಚು ಚೇಳ ಎಲ್ಲ ಇದ್ದಲ್ಲಿ ಏನೂ ಲೈಟ್ ಇದ್ದಿಲ್ಲ, ಏನಿದ್ದಿಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲ ಸುಮಾರು ಸಾವಿರಾರು ಜನ ಅಲ್ಲಿ ವಾಸ ಮಾಡಿ ಅವರು 20-30 ವರ್ಷದಿಂದ ಅಲ್ಲಿ ವಾಸ ಮಾಡಕತ್ತ. ಇವತ್ತು ಏನಾಗ್ಬಿಟ್ಟದ, ಸರ್ಕಾರದಿಂದ ಯಾರು ಅದರಲ್ಲಿ ಇರಬೇಕು, ಇದ್ದವ್ರಿಗೆ ಮಾಡ್ಬೇಕಂತ ಸರ್ಕಾರದ ಜೀವಗಳಿದಾವೆ. ಒಂದು ಕಡೆ ಸರ್ಕಾರದ ಜೀವಗಳು ನೈಜ ಫಲಾನುಭವಿ
ನೈಜ ಫಲಾನುಭವಿಗಳು ಯಾರ ಮನೆಯಲ್ಲಿ ವಾಸ ಮಾಡ್ತಾರೋ ಅವ್ರಿಗೆ ನಾವು ಮಾಡಬೇಕು.
ಅವರಿಗೆ ಮಾಡ್ಬೇಕಂತ ಒಂದು ಕಡೆ ಸರ್ಕಾರದ ಆದೇಶ ಇದೆ. ಮತ್ತೆ ನಗರಸಭೆಯಲ್ಲಿ ಯಾರು ಅಲ್ಲಿ ಇರ್ತಾರ ಅವ್ರಿಗೆ ಖಾಲಿ ಮಾಡಿಸ್ಬಾರ್ದಂತ ನಗರಸಭೆಯಲ್ಲಿ ನಮ್ಮ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಒಂದು ರೆಜುಲೇಷನ್ ಪಾಸ್ ಮಾಡಿದೆ. ಅದಾಗ್ಯೂ ಮತ್ತೆ ಈಗಿರುವಂಥ ಪೌರಾಯುಕ್ತರು ಅವರು ಏಕೇಕ್ದಮ್ ಬಂದು ಯಾವುದೋ ಒಂದು ಕಂಪ್ಲೇಂಟ್ ಎಲ್ಲಿದೋ ಇದ್ದದ್ದು ಪೇಪರ್ಗಳನ್ನು ತಂದು ಈ ಜಾಗ ಅಂತೇಳಿ ಕಂಪ್ಲೇಂಟ್ ಕೊಟ್ಟಾಗ ಅವ್ರ ಮೇಲೆ ಏಕೇಕ್ದಮ್ಮು ಡಿಸ್ಮೆಂಟೆಲ್ಲ ಆರ್ಡರ್ ಮಾಡ್ತಾ ಇದ್ದಾರೆ.
थोड़ा पीछे आना, एक फोटो लेते निकल।
ಒಂದು ಶೆಡ್ಗಳಿಗೆ ಅಲ್ಲಿ ವಾಸ್ತವವಾಗಿ ಬಂದು ನೋಡಬೇಕು. ನಾವು ಸುಮಾರು ಬಾರಿ ಬ್ರೀಫ್ ಮಾಡಿದ್ವಿ ಕಮಿಷನರ್ಗೆ, ನಿಮ್ಗೂ ಮಾತಾಡಿದ್ದೀನಿ ನಾನು, ಸರ್ ಅದಲ್ಲ ಅವ್ರದ್ದು ಈ ಥರ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ನೀವು ಸರ್ವೆ ಮಾಡ್ರಿ, ಅವ್ರದ್ದು ಆದಂಥದ್ದಿದ್ರೆ ಪರಿಹಾರ ನಾವು ಕೂತ್ಕೊಂಡು ಪರಿಹಾರ ಮಾಡೋಣ ಅಂತಂದ್ರೆ ನಮ್ಮ ನಗರಸಭೆಯಿಂದ ದೌರ್ಜನ್ಯ ಆಗ್ತಾ ಇದೆ ಸಾಮಾನ್ಯ ಜನರ ಮೇಲೆ. ಪೊಲೀಸರನ್ನಿಟ್ಟು, ಈ ಪೊಲೀಸರನ್ನಿಟ್ಟು ಸಾಮಾನ್ಯರ ಮೇಲೆ ಒಂದು ಭಯದ ವಾತಾವರಣ ಹುಟ್ಟಿಸಿ ನಾವು ಹೇಳ್ತಾ ಇದ್ದೀವಿ ಸರ್ ಅದಲ್ಲ ಅಲ್ಲಿ ಬರ್ತಾ ಇಲ್ಲ ಅವ್ರದ್ದು ಅಂತ ನಾವು ಹೇಳಿದಾಗನು ಒಬ್ಬ ರೆಪ್ರೆಸೆಂಟೇಟಿವ್ ಹೇಳಿದಾಗನು ಕನ್ಸಿಡರ್ ಮಾಡಲಾರ್ದೆ ಅವ್ರು ಏಕಾಏಕಿ ಡೆಮೊಲೇಷನ್ ಮಾಡಿದಾಗ ಪೊಲೀಸರಿಟ್ಟು ಜನ ಎಲ್ಲಿಗೆ ಹೋಗ್ಬೇಕು? ಪರಿಸ್ಥಿತಿ ಆ ಥರ ಇದೆ. ನೀವು ಬಂದು ವಾಸ್ತವ ಏನಿದೆ ಅಲ್ಲಿ ಫಿಸಿಕಲ್ ಆಗಿ ಒಂದು ಆಡಳಿತ ಮಂಡಳಿಯವರು ಬಂದು ಅಧ್ಯಕ್ಷರು ಉಪಾಧ್ಯಕ್ಷರು ವಾಸ್ತವಾಂಶವನ್ನು ಅರಿಬೇಕು, ಅದು ನಮ್ಮ ಬೇಡಿಕೆ. ಅದನ್ನು ಬಿಟ್ಟು ಅಧಿಕಾರಿಗಳು ಕುಂತಲ್ಲಿ ಡೆಮೊಲೇಷನ್ ಯಾವ್ದು ಕಾಗದ ನೋಡಿದ್ರೇನು ಡೆಮೊಲೇಷನ್ ಮಾಡಿದ್ರೇನು ಅಲ್ಲಿ ಯಾವುದೋ ಕಾಗದ ಇದ್ರೆ ಯಾವುದೋ ಒಂದು ಜಾಗನ ಕಿತ್ತಿಸ್ಬಿಟ್ರೆ ಅಲ್ಲಿ ನಿಜವಾದಂಥ ಬಹಳಷ್ಟು ಈ ವರ್ಷಗಳಿಂದ ಇರುವಂಥ ವಾಸ್ತವ ಜನಕ್ಕೆ ಬಹಳ ಅನ್ಯಾಯ ಆಗ್ತದೆ. ಇದು ಅನ್ಯಾಯ ಆಗಿದೆ. ಇದು ಇದೇ ಥರ ಮುಂದೆ ಆದರೆ ಜನಕ್ಕೆ ಬಹಳ ತೊಂದರೆ ಆಗ್ತದೆ. ಇದು ಯಾವುದೇ ಕಾರಣಕ್ಕೂ ಇಲ್ಲಿಗೆ ನಿಂದಿರಿಸ್ಬೇಕು, ಇದು ಯಾವುದೇ ಮುಂದುವರಿಬಾರ್ದು. ಇವತ್ತು ಏನು ಈ ಡೆಮೊಲೇಷನ್ ಆರ್ಡರ್ ಆಗಿದೆ, ಇದನ್ನ ವಾಸ್ತವಾಂಶ ನೋಡಿ ನೀವು ಹಿಂದಕ್ಕೆ ಪಡಿಬೇಕು, ಅಲ್ಲಿ ಇರುವಂಥ ಜನರಿಗೆ ರಕ್ಷಣೆ ಕೊಡ್ಬೇಕಂತ ನಮ್ಮ ಮನವಿ.
ಸರ್, ಲಾಸ್ಟ್ ಟೈಮು ನೀವು ನಗರ ಪ್ರಕಾರ ನೈಜ ಫಲಾನುಭವಿಗಳು ಸರ್ವೆ ಮಾಡಬೇಕು, ನೈಜ ಫಲಾನುಭವಿಗಳು ಯಾರು ಇರ್ತಾರೋ ಅವ್ರಿಗೇ ಅಲಾಟ್ಮೆಂಟ್ ಮಾಡ್ಬೇಕಂತ ಒಂದು ರೆಸಲ್ಯೂಷನ್ ಪಾಸ್ ಮಾಡೋದು ಲಾಸ್ಟ್ ಟೈಮ್.
ಹೌದು,
ಈಗ ಕೂಡ ಕಮಿಷನರ್ ಅವರಿಗೆ ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾತು ಡಿಸ್ಕಸ್ ಮಾಡಿ ಅಲ್ಲಿ ಸರ್ವೆ ಮಾಡಬೇಕು. ನೈಜ ಫಲಾನುಭವಿಗಳು ಈಗ ಆಧಾರ್ ಕಾರ್ಡ್ ಗೀಧಾರ್ ಕಾರ್ಡ್ ಏನೇನು ಇದ್ದಿರ್ತಾರಲ್ಲ, ಅದನ್ನು ಆಧಾರ ಪಡಿಸಿ ಆಧಾರ್ ಇಟ್ಕೊಂಡು ಯಾರು ನೈಜ ಫಲಾನುಭವಿಗಳ ಅವ್ರು ನಮಗೆ ಸರ್ಕ್ಯುಲರ್ ಐತೆ, ಆ ಸರ್ಕಲ್
ಈಗ ಆಯ್ತು ಆಯ್ತು. ಈಗ ಸದ್ಯ ಸರ ಅಲ್ಲಿ ಯಾರೋ ಎಳ್ಳೆ ಇಳಿಸಿದ್ದಾರೆ, ಅದನ್ನ ನೀವು ತಕ್ಷಣ ನಮ್ಮವ್ರನ್ನ ಕಳಿಸಿ, ಅವ್ರ ಜಗನೇ ಅಲ್ಲ ಅದು, ನೀವು ಅಳತಿ ಮಾಡ್ರಿ ಅಂತ ನಮ್ಮ ಮನವಿ. ಯಾರೋ ಬಂದು ಯಾರ್ದೋ ಒಕ್ಕಲೆಬ್ಸಿ ಅವ್ರು ಕಟ್ಕೊಂತಾರಂದ್ರೆ ಅದನ್ನ ನೀವು ಪರಿಗಣಿಸ್ಬೇಕು. ನೀವು ಇಮಿಡಿಯೇಟ್ಲಿ ಯಾರನ್ನಾದ್ರೂ ನಮ್ಮವ್ರನ್ನ ಕಳಿಸಿರಿ, ಸರ್ವೆ ಮಾಡ್ರಿ. ಇದೇ ಲೇಔಟ್ ಮ್ಯಾಪ್ ಇದೆ, ಅದು ಎಲ್ಲಂದ್ರೆ ಇಲ್ಲಿ ಲೇಔಟ್ ಮ್ಯಾಪ್ ಇಲ್ಲ ಅಂದ್ರೆ ನಾವು ಅದು ಅಭ್ಯಂತರ ಇಲ್ಲ. ಲೇಔಟ್ ಮ್ಯಾಪ್ ಇದೆ, ಅದನ್ನ ಎಲ್ಲಿ ಬರ್ತಂತೆ, ಆತನ ನಂಬರ್ ಇದೆ, ಹಕ್ಕುಪತ್ರ ಇದೆ, ಅಲ್ಲಿ ತೋರಿಸೋದು ಬಿಟ್ಟು ಬೇರೆಯವ್ರದ್ದು ಬಂದು ಕಿತ್ತಿಸಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು?
ಲೇಔಟ್
ಮಾಡಿದ್ದಾರೆ. ನಾವು ಕೇಳ್ತಕ್ಕಂಥ ಏನಂತ ಹೇಳಿದ್ರೆ, ಅವರಿಗೆ ಡೆಮಾಲಿಷ್ ಆರ್ಡರ್ ಬಂದಿದೆ ಪೌರಾಯುಕ್ತರಿಂದ, ಅದಕ್ಕಾಗಿ ನಾವು ಮಾಡ್ತಾ ಇದ್ದೀವಿ.
ಆಯ್ತು, ಅವ್ರು ಅವ್ರ ಡ್ಯೂಟಿ ಮಾಡ್ಯಾರಲ್ಲ, ಈಗ ಅದು ಕರೆಕ್ಟ್ ಐತೆ, ತಪ್ಪೈತೆ, ಅವ್ರದ್ದು ಡ್ಯೂಟಿ ಏನಿದೆ ಅವ್ರು ಮಾಡ್ಯಾರ. ಈಗ ನಾವು ಏನೈತೆ, ತಿಮ್ಮಿರೆಡ್ಡಿ ಸರ್ ಹೇಳ್ದಂಗೆ ನಾವೆಲ್ಲ ವಿಚಾರಿಸಿ ನೋಡಿ ಅದು ಸರ್ವೆಗೆ ಹಾಕಿ ಅದು ಏನಾಗ್ತದೆ ಅದನ್ನು ಇದು ಮಾಡೋಣ. ಹುಡುಕಿದ್ದು ಏನೈತೆ, ಯಾರು ನಮ್ಮ ರೆಸೊಲ್ಯೂಷನ್ ಮತ್ತೆ 92 ಕಾಪರೇಟಿವ್ ಸಭೆ ಇದ್ದಾಗ ಅಪ್ರೂವಲ್ ಆಗ್ತೈತೆ, ಗೌರ್ಮೆಂಟಿಂದ ಆಗಿದೆ, ಯಾರು ಅಲ್ಲಿ ಇರ್ತಾರೋ ಅವ್ರಿಗೆ ಅದು ಏನು ಮಾಡೋದೈತೆ ಅದನ್ನು ನಾವು ಪರ್ಮನೆಂಟ್ ಆಗಿ ಅದನ್ನು ಮಾಡೋಣ. ಪ್ಲಸ್ ಇದು ಸರ್ವೆ ಮಾಡಿ ಇದು ಫಸ್ಟ್ ಇದು ಮಾಡೋಣ.
ಈಗ ಇಮಿಡಿಯೇಟ್ಲಿ ಅಲ್ಲಿ ಏನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಅವರು, ಅದನ್ನ ನಮ್ಗೆ ಕಂಡು ಈಗ ಅದನ್ನ ನೀವು ಇಮಿಡಿಯೇಟ್ಲಿ ಆಗಿ ಕಳಿಸ್ಬೇಕು.
ಆಯ್ತು ಮತ್ತೆ.
ತಕ್ಷಣದಲ್ಲಿ ಅವರು ಸರಿಸುಮಾರು ಒಂದು 15ರಿಂದ
ಈ ಸಂದರ್ಭದಲ್ಲಿ ಜಿ ಗೋವಿಂದ ನಾಯಕ್, ಮೊಹಿನುದ್ದೀನ್, ಮೋದಿನ್ ಸಾಬ್, ಸೋಹೆಲ್, ರಿಯಾಜ್ ಅಹಮದ್ ಸೇರಿದಂತೆ ಹಳೆ ಆಶ್ರಯ ಬಡಾವಣೆಯ ನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.